Guns and roses cinema ಬಗ್ಗೆ ಮಾತನಾಡ್ತಾ ಇದ್ವಿ. ಸಿನಿಮಾ ಟೀಮ್ ಜೊತೆ ನಾವು ಮಾತನಾಡುವಾಗ ಸಿನಿಮಾ ಮೇಲೆ ಒಂದಷ್ಟು ಕ್ಯೂರಿಯಾಸಿಟಿ ಅಂತ ಹುಟ್ಟಿತು. ಅದ್ರ ಜೊತೆಗೆ ಒಂದು ಕಥೆ ಅಂತ ಬಂದಾಗ, ಸೊ ಎಲ್ರಿಗೂ ಗೊತ್ತಿದೆ ಸಿನಿಮಾ ಹೇಗಿದೆ, ಒಬ್ಬ ಹೀರೋ ದೊಡ್ಡ ಹೀರೋ ಮಾಡ್ತಾ ಇದ್ದಾರಾ, ಚಿಕ್ಕ ಹೀರೋ ಸಿನಿಮಾದಲ್ಲಿ ನಟಿಸ್ತಾ ಇದ್ದಾರಾ, ಯಾರೇ ಮಾಡಿದ್ರು ಕೂಡ ಒಂದು ಕಂಟೆಂಟ್ ಸ್ಟ್ರಾಂಗ್ ಆಗಿದ್ದು ಬಿಟ್ರೆ ಸಿನಿಮಾನ ಒಬ್ಬ ಪ್ರೇಕ್ಷಕ, ಸಿನಿ ಪ್ರೇಕ್ಷಕ ದೊಡ್ಡ ಮಟ್ಟಕ್ಕೆ ತಗೊಂಡೋಗಿ ಹಿಟ್ ಮಾಡ್ತಾನೆ ಅನ್ನೋದಕ್ಕೆ ಸಾಕಷ್ಟು ಎಕ್ಸಾಂಪಲ್ಸ್ ನಮ್ಮ ಕಣ್ಮುಂದೆ ಇದೆ. ಸೊ ಈ ಸಿನಿಮಾದ ಕಂಟೆಂಟ್ ಸ್ಟ್ರಾಂಗ್ ಆಗಿದೆ ಅಂತ ಎಲ್ಲರೂ ಹೇಳಿದ್ರು. ಸೊ ಕಂಟೆಂಟ್ ರೈಟರ್ನ ನಾವು ಮಾತಾಡ್ಸ್ಲೇಬೇಕಲ್ವಾ? ಸೊ ಇಲ್ಲಿ ಶರತ್ ಅವ್ರು ನಮ್ಮ ಜೊತೆ ಇದ್ದಾರೆ.
ನಮಸ್ಕಾರ.
ನಮಸ್ತೆ, welcome to my show.
ನಮಸ್ತೆ.
ಹಾಗೆ ಒಂದು ಸಿನಿಮಾ ರಿಲೀಸ್ ಆದ ನಂತರ ಕತೆ ಹೇಗಿದೆ, ಸಿನಿಮಾ ಹೇಗೆ ಬಂದಿದೆ, ಚೆನ್ನಾಗಿದೆ ಇಲ್ವಾ ಅಂತ ಜಡ್ಜ್ ಮಾಡ್ತೀವಿ. ಬಟ್ ಸಿನಿಮಾ ರಿಲೀಸ್ಗೂ ಬಿಫೋರ್ ಗೆಲ್ಲೋದು ಯಾವಾಗ? ಸಿನಿಮಾದ ಹಾಡುಗಳು ಚೆನ್ನಾಗಿದ್ದಾಗ. ಸೊ ಸಿನಿಮಾದ ಹಾಡುಗಳು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ. ಸೊ ಇಲ್ಲಿ ಈ ಸಿನಿಮಾಗೆ ಅಂದರೆ ಗನ್ಸ್ ಅಂಡ್ ರೋಸಸ್ ಸಿನಿಮಾಗೆ ಮ್ಯೂಸಿಕ್ ಡೈರೆಕ್ಟರ್ ಇಲ್ಲಿ ಶಶಿಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಸೊ ನಮಸ್ತೆ, welcome to my show. ನಿಜ ಅಲ್ಲ ಸರ್, ಕಂಟೆಂಟ್ ಸ್ಟ್ರಾಂಗ್ ಆಗಿದ್ರೆ ಸಿನಿಮಾ ದೊಡ್ಡ ಮಟ್ಟಕ್ಕೆ ಹಿಟ್ ಆಗಿದ್ದಿದೆ, ಹೀರೋ ಯಾರಿದ್ದಾರೆ ಅಂತ ನೋಡಕ್ಕೆ ಹೋಗಿಲ್ಲ ಜನ.
ಹೌದು ಹೌದು
ಸೊ ಸಿನಿ ಪ್ರೇಕ್ಷಕರು ಅದನ್ನೇ ನೋಡೋದು. ಸೊ ನಿಮ್ಮ ಕಥೆ ಮೇಲೆ ನಿಮ್ಗೆ ಎಷ್ಟು ನಂಬಿಕೆ ಇತ್ತು?
ಹೌದು.
ಸೊ ಸಿನಿಮಾ ತಯಾರಾದ ನಂತರ ಅದನ್ನ ನೋಡಿ ಹೇಗೆ ಅನ್ನಿಸ್ತು?
ಖುಷಿ ಆಯ್ತು ಮೇಡಮ್, ಖುಷಿ ಆಯಿತು. ಯಾಕಂದರೆ ನಾನು ಸ್ಟೋರಿ ಮಾಡಬೇಕಾದ್ರೆ ನಂಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರ್ಬೋದು, ಬಟ್ ನನ್ನ ಗಾಡ್ ಫಾದರ್ ಅಜಯ್ ಸರ್ ಇದ್ದಾರೆ, ಅಜಯ್ ಕುಮಾರ್ ಸರ್.
ಹ್ಮ್ ಹ್ಮ್
ಸೊ ನಾನೇನೇ ತಪ್ಪು ಮಾಡಿ ನನಗೇನಾದರೂ ಒಂದು ಕ್ರಿಯೇಟಿವ್ ಆಗಿ ಐಡಿಯಾ ಕೊಟ್ಟಾಗ ಸೊ ಅವ್ರು ಅದು ಅಕ್ಸೆಪ್ಟ್ ಮಾಡ್ತಿದ್ರು.
ಹ್ಮ್
ಅಕಸ್ಮಾತ್ ನನ್ನ ಎಕ್ಸ್ಪೀರಿಯನ್ಸಲ್ಲಿ ಅಂದರೆ ಈಗ ಅವ್ರು ಮಾಡಿ ಏನಾದರೂ ಮಿಸ್ಫೈರ್ ಆಗಿರುತ್ತೆ ಅವ್ರಿಗೆ ಯಾವಾಗೋ ಒಂದು ಕಾಲದಲ್ಲಿ, ಸೊ ಇದು ಮಾಡಬೇಡ ಇದನ್ನ ಅಂತ ನನಗೆ ಜಡ್ಜ್ ಮಾಡೋರು.
ಕರೆಕ್ಟ್.
ಅದರಿಂದ ಸೊ ಅವರ ಎಕ್ಸ್ಪೀರಿಯನ್ಸ್ ಏನಿದೆ ಅದು ತುಂಬ ಕೌಂಟ್ ಆಯಿತು.
ಸೊ ಅವ್ರು ಮಾಡೋಂಥ ಮಿಸ್ಟೇಕ್ಸ್ನ ಇಲ್ಲಿ ಮಾಡಕ್ ಬಿಟ್ಟಿಲ್ಲ.
ಹೌದು, ಅದು ಕೌಂಟ್ ಆಯಿತು.
ಓಕೆ.
ಮತ್ತು ನಮ್ಮದ್ರಲ್ಲಿ ಯಾವುದೇ ಥರ ಈಗೋಸ್ ಇಲ್ಲ ಮೇಯ್ನ್ ಅದು.
ಹ್ಮ್
ಅಂದರೆ ಅವ್ರಿಗೆ ತುಂಬ ಚೆನ್ನಾಗಿ ಜಡ್ಜ್ಮೆಂಟ್ ಇತ್ತು.
ಹ್ಮ್
ಎಸ್ಪೆಷಲಿ ಈಗ ರೈಟರ್ ಅಂದಾಗ ಅವರು ಯಾವುದೇ ಕಾಲಕ್ಕೂ ಅವ್ರಿಗಿರೋ ಜಡ್ಜ್ಮೆಂಟ್ ಯಾರಿಗೂ ಇರಲ್ಲ.
ಹ್ಮ್
because ರೈಟಿಂಗೇ ಈಗ ಕಂಟೆಂಟ್ is king ಅಂತ ಹೇಗಂತಾರೆ, ಆ ಕಂಟೆಂಟ್ ಅಂದ್ರೇ ರೈಟಿಂಗ್ ಅಲ್ವಾ.
ಕರೆಕ್ಟ್.
ಸೊ ಆ ರೈಟಿಂಗಲ್ಲಿ ಲೈಕ್ ಅವ್ರಿಗೆ ತುಂಬ ಚೆನ್ನಾಗಿ ಜಡ್ಜ್ಮೆಂಟ್ ಇತ್ತು, ಅದು ನನಗೆ ಪ್ಲಸ್ ಪಾಯಿಂಟ್ ಆಯಿತು. ಅವರಿಂದ ಎಷ್ಟೋ ಕಲಿತೆ.
ಹ್ಮ್ ಹ್ಮ್ ಹ್ಮ್
ಸೊ ಅಷ್ಟೆಲ್ಲ ಕಲಿತು ಮತ್ತೆ ಅದನ್ನು ಎಕ್ಸಿಕ್ಯೂಟ್ ಮಾಡಿ ನಾವು ಒಂದು ಸ್ಕ್ರೀನಿಂಗ್ ಅಂತ ಮಾಡಿ ಫಸ್ಟ್ ಟೈಮ್ ಏನು ಪ್ರೊಜೆಕ್ಟ್ ಮಾಡಿ ನಾವು ನೋಡಿ ಪ್ರೊಜೆಕ್ಷನಲ್ಲಿ ತುಂಬ ಖುಷಿ ಆಯಿತು.
ಹ್ಮ್
ತುಂಬ ಗ್ರಿಪ್ಪಿಂಗಾಗಿ ಬಂದಿದೆ. ಮತ್ತು ನಾನು ನಂಬೋದು ಒಂದೇ ಮೇಡಮ್, ಅಂದರೆ ನಂದೊಂದು ಫಿಲಾಸಫಿ ಇದೆ ಏನಂದರೆ, ಓ ನಾನೊಬ್ಬ ರೈಟ್ರು ಅಂತ ನಾನು ಏನೋ ಬರೀ ಮಾಡೋಕ್ಕೆ ಹೋಗಿ ಜಂಬದಿಂದ ಮಾಡೋಕ್ಕೆ ಹೋದರೆ ಅದು ದೇವರಾಣೆ ಬರಲ್ಲ.
ಹ್ಮ್
ನಾನೊಬ್ಬ ಯಾರು ಅಂದರೆ ಈಗ ರೈಟರ್ ಅಂದರೆ ಏನು ಆ್ಯಕ್ಚುಲಿ, ಅವನು ಒಬ್ಬ ಆಡಿಯನ್.
ಹ್ಮ್ ಕರೆಕ್ಟ್.
ಆ ಆಡಿಯನ್ನು ಆಡಿಯನ್ಸ್ಗೋಸ್ಕರ ಏನು ಒಂದು ಕತೆ ಮಾಡಿದಾಗ ಲೈಕ್ ಎಲ್ಲರನ್ನೂ ಸ್ಯಾಟಿಸ್ಫೈ ಮಾಡಬೇಕು ಅನ್ನೋವಂಥ ಮೆಂಟ್ಯಾಲಿಟಿಯಲ್ಲಿ ಮಾಡಿದಾಗ ಎಲ್ಲ ಸಿನಿಮಾನೂ ಗೆಲ್ಲುತ್ತೆ.
ನಿಜ, ಹೌದು.
ಸೊ ಆ ವಿಚಾರದಲ್ಲಿ ಸಿನಿಮಾ ನೋಡಿ ಬಂದವರೆಲ್ಲ ಕಂಟೆಂಟ್ನ 100% ಅವರು ಅಂದರೆ ಅವ್ರ ಮನೇಲೋ ಅವ್ರ ಪಕ್ಕದ ಮನೇಲೋ ಅವ್ರ ಮನೇಲೋ ಅದೋ ಥರ ಫೀಲ್ ಇರುತ್ತೆ ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ಆ ರೀತಿ ಸಿನಿಮಾ ಕನೆಕ್ಟ್ ಆಗ್ತಿದೆ.
ಹ್ಮ್ ನಮ್ಗೆ ಗೊತ್ತಿರೋದು ಯಾವುದೋ ಒಂದು ಕಥೆ ಅನ್ನೋ ಅಂತ ರೀತಿಯಲ್ಲಿ ಎಲ್ರಿಗೂ ಟಚ್ ಆಗುತ್ತೆ ಅಂತ ಹೇಳ್ತಿದ್ದೆ.
ಅದರಿಂದ ಹೌದು. ಹೌದು.
ಕನೆಕ್ಟ್ ಆಗ್ಬೇಕು ಮೇಯ್ನ್ ಆಗಿ.
ಆಮೇಲೆ ಈ ಕಾಲದಲ್ಲಿ ಎಷ್ಟೋ ಸಿನಿಮಾಸ್ ನೋಡ್ತೀವಿ, ಅಂದರೆ ಹೆವಿ ಬಜೆಟ್ ಇರ್ಬೋದು ಇಲ್ಲ ಲೋ ಬಜೆಟ್ ಇರ್ಬೋದು, ಯಾವುದು ಎಷ್ಟೋ ಸಿನಿಮಾ ಕನೆಕ್ಟೇ ಆಗಲ್ಲ ನಿಮಗೆ.
ಹ್ಮ್ ಹೌದು.
ಅಂದರೆ ಈಗ ನಾವು ಬಾಡಿ ಮೈಂಡ್ ಸೋಲ್ ಅಂತ ಹೇಳ್ತೀವಿ. ಈಗ ಬಾಡಿ ಅಂದ್ರೇನು, ದೊಡ್ಡ ದೊಡ್ಡ ಸೆಟ್ ಹಾಕ್ಬಿಟ್ಟು ಮಾಡ್ತಾರೆ, 100 ಕೋಟಿ 200 ಕೋಟಿ ಅದಕ್ಕೆ ಆ ಥರ.
ಹ್ಮ್ ಹೌದು.
ಅದಕ್ಕೆ ಮೈಂಡ್ ಅಂದರೆ ಲಾಜಿಕ್ಕು.
ಹ್ಮ್
ಸೊ ಬಾಡಿ ಮೈಂಡ್ ಇರುತ್ತೆ, ಸೋಲ್ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅದು ಕನೆಕ್ಟೇ ಆಗ್ತಿರಲ್ಲ ಸಿನಿಮಾ. ಬಟ್ ನಮ್ಮದು ನೋಡಿದಾಗ ಆ ಬಾಡಿ ಮೈಂಡ್ ಸೋಲ್ ರೇಷಿಯೋ ಅನ್ನೋದು ಕರೆಕ್ಟಾಗಿ ಮ್ಯಾಚ್ ಆಗಿದೆ.
ಹ್ಮ್ ಹ್ಮ್
ಅಂದರೆ ಸಿನಿಮಾ ನೋಡಿ ನೀವು ಈಚೆಗೆ ಬರ್ತಾ ಇದ್ದಾಗ ನಿಮಗೆ ಒಳ್ಳೆ ಫೀಲ್ ಗುಡ್ ಸಿನಿಮಾ ನೋಡಿದೆ ಅಂತ ಒಂದು ತೃಪ್ತಿ ಸಿಗುತ್ತೆ.
ಓಕೆ.
ನಮ್ಮ ಸಿನಿಮಾ ಯಾಕೆ ನೋಡಬೇಕು ಅಂದರೆ, ನೀವು ಇಷ್ಟು ದಿನ ಎಷ್ಟೋ ಸಿನಿಮಾ ನೋಡಿ ಬೇಜಾರಾಗಿ ಬಂದಿರ್ತೀರ, ಬಟ್ ಈ ಸಿನಿಮಾ ನಿಮಗೆ ಒಂದು ಫೀಲ್ ಗುಡ್ ಫಿಲಮ್ ನೋಡಿ ನಾವು ಬಂದಿದ್ದೀವಿ ಥಿಯೇಟ್ರಿಂದ ಈಚೆಗೆ ಅಂತ ತೃಪ್ತಿ ಕೊಡುತ್ತೆ.
ಸೊ ಪಕ್ಕಾ ಪೈಸಾ ವಸೂಲ್ ಮೂವಿ ಅಂತ ಕಾನ್ಫಿಡೆನ್ಸ್ ಇದೆ ನಿಮಗೆ.
100%. ಪೈಸಾ ವಸೂಲು ಅದು ಗೊತ್ತಿಲ್ಲ ಮೇಡಮ್, ಬಟ್ ಒಳ್ಳೆ feel good movie.
Okay, definite ಆಗಿ, ಯಾಕಂದ್ರೆ ಆ ಒಂದು
ಅಲ್ಲ, ಅದಾದರೆ ಪೈಸಾ ವಸೂಲು ಹಾಗೆ ಆಗುತ್ತೆ. ಬಟ್ ಅದ್ರ ಬಗ್ಗೆ ಕೆಲಸ ಮಾತ್ರ ಮಾಡಿದ್ದೀವಿ, it's left to people.
S, Correct. ಅದು ಅಪ್ ಟು ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಹೇಗೆ ತಗೊಂಡು ಹೋಗ್ತಾರೆ ಅನ್ನೋದು, ಹೇಗೆ ಕೈ ಹಿಡಿತಾರೆ ಅನ್ನೋದು ಫಸ್ಟ್ ಆಫ್ ಆಲ್.
ಅಷ್ಟೇ ಅಷ್ಟೇ. ಹೌದು. ಒಟ್ನಲ್ಲಿ ಒಬ್ಬ ಆಡಿಯನ್ಸ್ಗೋಸ್ಕರ ಒಂದು ಕತೆ ಮಾಡಿದ್ದಾನೆ ಅಂದಾಗ ಅವ್ರಿಗೆ ನಿಜ ಮೋಸ ಅಂತೂ ಆಗಲ್ಲ, ಅದು ನನ್ನ ನಂಬಿಕೆ.
ಹ್ಮ್ ಹ್ಮ್ ಕರೆಕ್ಟ್, ನಿಜ. ಸರಿ, ನೀವು ಹಾಡುಗಳು ಎಷ್ಟೋ ಹಾಡುಗಳು ಇವಾಗ ನಾವು ಕೇಳ್ತಾ ಇರ್ತೀವಿ, ಆ ಹಾಡು ಮುಖಾಂತರನೇ ಸಿನಿಮಾ ಯಾವುದು ಅಂತ ಚೆಕ್ ಮಾಡೋದು ಹೆಚ್ಚಾಗಿ ನಾವು ಅದನ್ನ
Yes madam. ಹೌದು ಹೌದು
ಹೌದು.
ಗಮನಿಸಿದ್ವಿ.
ಹೌದು ಹೌದು ಹೌದು.
ಸಿನಿಮಾ ನೋಡಿ ಹಾಡು ಇಷ್ಟ ಆಗುತ್ತೋ ಬಿಡುತ್ತೋ ಅದು ಆಮೇಲೆ ಹಾಡುಗೋಸ್ಕರ ಓಡಿದಂಥ ಎಷ್ಟೋ ಸಿನಿಮಾಗಳಿದಾವೆ.
ಹ್ಮ್ ಹೌದು
ಮುಂಗಾರು ಮಳೆ ಎಕ್ಸಾಂಪಲ್ಸ್ ನಾವು ತಗೊಂಡ್ರೆ ಹಾಡುಗಳ ಮುಖಾಂತರ ಹಿಟ್ಟಾದಂಥ ಮೂವಿ ಅದು, ಎಷ್ಟು ಸಕ್ಸಸ್ ಕಂಡಂಥ ಮೂವಿ.
ಹೌದು. ಹ್ಮ್ ಹ್ಮ್
ಸೊ ಹೇಗಿರುವಾಗ ಈಗ ನೀವು ಒಳ್ಳೆ ಹಾಡುಗಳನ್ನ ಕೇಳಿದ ಟೀಮ್ ಅವ್ರು ಕೇಳಿದಾಗ ಶಶಿಕುಮಾರ್ ಅವರು ನಿಜವಾಗ್ಲೂ ಒಳ್ಳೆ ಮ್ಯೂಸಿಕ್ ಕೊಟ್ಟಿದ್ದಾರೆ, ಎಲ್ರಿಗೂ ಇಷ್ಟ ಆಗ್ತದೆ ಆ್ಯಂಡ್ ಯಾರು ನೋಡ್ತಾರೋ ಹಾಡನ್ನ ಮೆಚ್ಕೋತಾರೆ ಅಂತ ಹೇಳಿದ್ರು. ಸೊ ಈ ಫೀಡ್ಬ್ಯಾಕ್ ಇದೆಯಲ್ಲ, ನಿಮ್ಗೆ ಎಷ್ಟು ಪ್ರೌಡ್ ಅನ್ಸುತ್ತೆ, ಎಷ್ಟು ಖುಷಿ ಆಗುತ್ತೆ?
ಹ್ಮ್.
first of all ಜವಾಬ್ದಾರಿ ಜಾಸ್ತಿ ಆಗುತ್ತೆ.
First of all ಜವಾಬ್ದಾರಿ ಜಾಸ್ತಿ ಮಾಡುತ್ತೆ. ಜವಾಬ್ದಾರಿ ಯಾವಾಗ ಜಾಸ್ತಿ ಆಗುತ್ತೆ ಆವಾಗ ಸ್ವಲ್ಪ ಭಯನೂ ಆಗುತ್ತೆ. ಸೊ ನಾವು ಮಾಡ್ತಾ ಇರೋದು ಕರೆಕ್ಟ್ ಇದೆಯಾ, ಸೊ ನಾವು ಕರೆಕ್ಟ್ ಪಾತಲ್ಲಿ ಹೋಗ್ತಾ ಇದೀವಾ, is that will be like ಎಲ್ಲರಿಗೂ ಇಷ್ಟ ಆಗುತ್ತಾ ಅನ್ನೋದು ಮ್ಯಾಟ್ರ್ ಆಗುತ್ತೆ.
ಹೌದು. ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ?
ಎಸ್, ಅಕ್ಸೆಪ್ಟ್ ಮಾಡ್ತಾರೆ, ಹೇಗೆ ಅಕ್ಸೆಪ್ಟ್ ಮಾಡ್ತಾರೆ. ಸೊ ನಮ್ಮ ಅದೃಷ್ಟಕ್ಕೆ ಲೈಕ್ ತುಂಬಾ ಒಳ್ಳೆ ಲಿರಿಸಿಸ್ಟು ನಮ್ಮ ಸಾಂಗ್ಸ್ ವರ್ಕ್ ಮಾಡಿದ್ದಾರೆ, ಲೈಕ್ ನಾಗಾರ್ಜುನ್ ಶರ್ಮಾ, ಪ್ರಮೋದ್ ಮರವಂತೆ ಅವರು, ಆಮೇಲೆ ಶರಣ್ ಕುಮಾರ್ ರೆಡ್ಡಿ ಅವರು, ಮತ್ತೆ ಸಂಜಯ್ ವೈಬೇಚ್ ಅಂತ ರೀಸೆಂಟ್ ಆಗಿ ರ್ಯಾಪ್ ಮಾಡಿದ್ದಾರೆ.
ಹ್ಮ್
ಸೊ ತುಂಬಾ ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ ಸರ್. ಫಸ್ಟ್ ಮುಹೂರ್ತದ ಒಂದು ಎಕ್ಸ್ಪೀರಿಯನ್ಸ್ ಹೇಳಬೇಕು ಅಂದ್ರೆ, ಸಾಂಗ್ ಮುಹೂರ್ತ ನಾವು ಸ್ಟುಡಿಯೋದಲ್ಲೇ ಮಾಡ್ದೋ.
ಹ್ಮ್
ಮಾಡಾದ್ಮೇಲೆ ನೆಕ್ಸ್ಟು ನಾವು ಬಂಡಿ ಮಹಾಕಾಳಿ ಟೆಂಪಲ್ ಅಲ್ಲಿ ಮುಹೂರ್ತ ಅಂತ ಹೇಳಿದ್ರು. ಓಕೆ, ನಾನು ಮತ್ತೆ ನಮ್ಮ ತಾಯಿ ಹೋದೋ ಸ್ಟುಡಿಯೋ ಇದರಿಂದ. ಹೋದ್ರೆ ಅಲ್ಲಿ ಫುಲ್ ಪ್ರೊಡಕ್ಷನ್ ಟೀಮಲ್ಲಿ ತುಂಬಾ ಜನ ಇದ್ದಾರೆ. ಸೊ ನಂಗೆ ಅಲ್ಲೇ ಗಾಬರಿ ಆಗೋಯ್ತು, what to do, like ಆಡಿಯೋದಲ್ಲಿ ನಾನು ಒಬ್ಬನೇ ಇರೋದು, ಸೊ ಪ್ರೊಡಕ್ಷನ್ ಇಷ್ಟು ಜನ ಇದ್ದಾರೆ ಅಂತ.
ಹ್ಮ್
ಸೊ ಅಲ್ಲಿಂದನೇ ಒಂದು ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ ಬಂತು. ಸೊ I should take, ಇದನ್ನ ಸಿಂಪಲ್ ಆಗಿ ತಗೊಂಬಾರ್ದು, ನಾರ್ಮಲ್ ಆಗಿ ತಗೊಂಬಾರ್ದು, ತುಂಬಾ ಹ್ಯೂಜ್ ರೆಸ್ಪಾನ್ಸಿಬಿಲಿಟಿ ಇದೆ ನನ್ನ ಮೇಲೆ ಅಂದ್ಬಿಟ್ಟು.
ಹ್ಮ್
ಅದಾದ್ಮೇಲೆ ಸ್ಟೋರಿ ನರೇಷನ್ ಮಾಡಿದ್ರು. ಸೊ ವಿತಿನ್ 2 days ನಾಲ್ಕು ಸಾಂಗ್ ಕಂಪೋಸಿಷನ್ ಆಯಿತು. ಆಮೇಲೆ ಒಂದು ವೀಕಲ್ಲಿ ಪ್ರೋಗ್ರಾಮಿಂಗ್ ಆಯಿತು, ಸಾಂಗ್ ಲಾಕ್ ಆಯಿತು. Then ಅದೇ ಸಾಂಗ್ ಇಟ್ಕೊಂಡು ಶೂಟ್ ಮಾಡ್ತಾ ಇದ್ರು. ಅಷ್ಟು ಈ ಕಡೆ ಮಿಕ್ಸ್ ಮಾಸ್ಟರ್ ಎಲ್ಲ ಮುಗೀತು, ಅದು ಕೂಡ ನಾನೇ ಮುಗಿಸ್ಕೊಟ್ಟೆ. ಆಮೇಲೆ ಡಬ್ಬಿಂಗಿಗೆ ಬಂದರು. ಸೊ ಡಬ್ಬಿಂಗ್ ಮಾಡಬೇಕಾದ್ರೆ ನನಗೆ ಒಂದಷ್ಟು ಐಡಿಯಾಸ್ ಬರ್ತಾ ಇತ್ತು. ಓ, ಈ ಜಾಗದಲ್ಲಿ ಈ ಥೀಮ್ಸ್ನ ಈ ಥರ ತಗೊಂಡು ಬಂದ್ರೆ ನಮ್ಗೆ ತುಂಬ ಲೈಕ್ ಎಲಿವೇಟ್ ಮಾಡುತ್ತೆ ಸೀನ್ಸ್ನ. ಇಂಟರ್ವೆಲ್ ಬ್ಲಾಕ್ಗೆ ನಮಗೆ ತುಂಬ ಎಪಿಕ್ BGM ಬೇಕಿತ್ತು. ಸೊ ಮಾಸ್ ಥೀಮ್ ಏನಿದೆ ಅದನ್ನ ಇಟ್ಕೊಂಡು ಒಂದು ಥೀಮ್ಸ್ ರೆಡಿ ಮಾಡ್ಕೊಂಡ್ರು. ಸೊ ತುಂಬಾ ಚೆನ್ನಾಗಿ ವರ್ಕೌಟ್ ಆಯ್ತು ಅದೆಲ್ಲ ಲಾಸ್ಟಿಗೆ. ಆ್ಯಂಡ್ 5.1 ಅಲ್ಲೂ ಕೂಡ ಕುತ್ಕೊಂಡು ನಾನು, ಅಜಯ್ ಸರ್ ಎಲ್ಲ ಕುತ್ಕೊಂಡು ವರ್ಕ್ ಮಾಡಬೇಕಾದ್ರೆ ನಮಗೆ ನಾವು ಮೂವಿ ನೋಡ್ಬ, ಸೇ ಫಾರ್ ಎಕ್ಸಾಂಪಲ್ ಇವಾಗ ನೀವು ಡಬ್ಬಿಂಗಲ್ಲೂ ಮೂವಿ ನೋಡಿ, ಬ್ಯಾಕ್ಗ್ರೌಂಡ್ ಸ್ಕೋರಲ್ಲೂ ಮೂವಿ ನೋಡಿ, ಮತ್ತೆ 5.1 ಹೋದಾಗ ನಿಮ್ಗೆ ಆಲ್ರೆಡಿ ಆ ಥ್ರೆಶೋಲ್ಡ್ ಹೊಟ್ಟೋಗ್ಬಿಟ್ಟಿರುತ್ತೆ.
ಓಕೆ.
ಮೀನ್ಸ್ ಆ ಎಲಿಮೆಂಟ್ ಆಫ್ ಕನೆಕ್ಷನ್ ಏನಿರುತ್ತೆ ಅದು ಹೊಟ್ಟೋಗ್ಬಿಟ್ಟಿರುತ್ತೆ.
ಹೌದು.
ಬಟ್ 5.1 ಕುತ್ಕೊಂಡು ನೋಡ್ಬೇಕಾದ್ರೂ still we have that energy to watch that entire movie. So ಅಲ್ಲಿ ನಾವು ಗೆದ್ದು ಅಂತ ಅನಿಸ್ತು ನಮಗೆ.
ಸೊ ಹಾಗಿದ್ರೆ ಕೆಲವೊಂದು ಸಿನಿಮಾಗಳನ್ನ ಮಾತ್ರ ನಾವು ಪದೇ ಪದೇ ನೋಡ್ಬೇಕು ಅಂತ ಅನ್ಸೋದು,
ಹೌದು
ಹೌದು
ಮತ್ತೆ ಫಸ್ಟ್ ಟೈಮ್ ನೋಡ್ತಾ ಇದೀವಿ ಅನ್ನೋ ಫೀಲ್ ಕೊಡೋದು.
ಹೌದು,
ಹೌದು
ಸೊ ಈ ಸಿನಿಮಾನು ಹಾಗೆ ಅಂತ ಹೇಳ್ತಿದ್ದೀರಿ ಹಂಗಂದ್ರೆ.
ಖಂಡಿತ ಖಂಡಿತ.
ನೈಸ್. ಸೊ ನೀವು ಹೇಳಿ, ಈಗ ನಿಮ್ಮ ಕತೆ ಒಂದು ಡೈಲಾಗ್ ಇರ್ಬೋದು, ಬರೆದಂಥ ಕಥೆಗಳಿರ್ಬೋದು, ಹೀಗೆ ಬರಬೇಕು ಅನ್ನೋದೊಂದು ಪ್ರೊಜೆಕ್ಷನ್ ನಿಮಗಿರುತ್ತೆ. ಸೊ ಹಾಗೆ ಬಂದಿದೆ ಅನ್ನೋ ಕಾನ್ಫಿಡೆನ್ಸ್ ನಿಮಗಿದೆ. ಸೊ ಅದರ ಜೊತೆಗೆ ಈ ಪಾತ್ರಗಳು ಅಂತ ತಗೊಂಡಾಗ ಒಂದು ಹೀರೋಯಿಂದ ಹಿಡಿದು ವಿಲನ್ ಕ್ಯಾರೆಕ್ಟರಿಂದ ಹಿಡಿದು ಪ್ರತಿಯೊಂದು ಸಪೋರ್ಟಿಂಗ್ ಕ್ಯಾರೆಕ್ಟರ್ಸ್ ಅಂತ ಬಂದಾಗ ಅವ್ರು ನೋಡಿದಾಗ ನಿಮ್ಗೆ ಅನಿಸ್ತಾ, ಎಸ್ ನಾನು ಹೇಗೆ ಅನ್ಕೊಂಡಿದ್ದೆ ಹಾಗೆ ಡೆಲಿವರಬಲ್ ಆಗ್ತದೆ ಅಂತ?
ಹೌದು ಮೇಡಮ್. ಹಾಂ ಮೇಡಮ್, because ನಿಮಗೆ ಸೋ ಮೆನಿ ಲೆಜೆಂಡ್ಸ್ ಇದ್ದಾರೆ ನಮ್ಮ ಸಿನಿಮಾದಲ್ಲಿ.
ಹೌದು ಹೌದು,
ಸೊ ಅವ್ರ ಬಗ್ಗೆ ನಾವೇನು ಹೇಳೋದು ಮೇಡಮ್, ನಾವೇನೇ ಕೊಟ್ಟರು ಅವ್ರು ನಮ್ಮಂಥವ್ರು ಎಷ್ಟೋ ಜನ ನೋಡಿರ್ತಾರೆ.
ಕರೆಕ್ಟ್. ಹೇಗಿರುತ್ತೆ ಅಂದ್ರೆ ನಮ್ಮ ಸಿನಿಮಾಗೆ ಅವ್ರು ಬಂದ್ರೆ ಸಾಕಪ್ಪ ಅಂತ ಇರುತ್ತೆ.
ಸಾಕಪ್ಪ ಅನಿಸ್ತಾ ಇರುತ್ತೆ. ಹೌದು,
ಅಂದರೆ ಅವ್ರು ಆ್ಯಕ್ಚುಲಿ ಆ್ಯಕ್ಟೇ ಮಾಡಲ್ಲ, ಅವ್ರು ಜೀವಿಸ್ತಾರೆ.
ಹೌದು, ನಿಜ, ಟ್ರೂ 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 ವರ್ಡ್.
ಈಗೆಲ್ಲ ಅದರಲ್ಲಿ ಇರೋದು ತುಂಬ ಆಲ್ಮೋಸ್ಟ್ ಅದು ಆ ಥರ.
ಎಸ್.
ಅದರಿಂದ ಅದು ನೋಡ್ತಾ ಇದ್ದಾಗ ಎಸ್, ನಾವು ನೆಕ್ಸ್ಟ್ ಆ್ಯಕ್ಟಿಂಗಲ್ಲಿ ನಾವು ತೊಡಗಿಸ್ಕೋಬೇಕು ಅಂತ ಇನ್ಸ್ಪೈರ್ ಆಯಿತು ನನಗೆ ಆ ಥರ.
ನಿಜ. ಸೊ ನಿಮ್ಗೇನ್ ಅನ್ಸುತ್ತೆ ಸರ್, ಈಗ ಹಾಡುಗಳು ಕೊಡುವಾಗ ಜವಾಬ್ದಾರಿ ಅನ್ನೋದು ಒಂದು ಕಡೆ, ಸೊ ಈಗ ನಿಮಗೆ ಗೊತ್ತು ಆಸ್ ಆಡಿಯನ್ ಅವ್ರು ಹೇಳ್ದಂಗೆ ನೀವೊಬ್ಬ ಆಡಿಯನ್ ಆಗಿದ್ದಾಗ ಬೇರೆ ಹಾಡುಗಳನ್ನ ಕೇಳಿದಾಗ ಯಾವ ಹಾಡು ನಿಮ್ಮನ್ನ ತುಂಬಾ ಇನ್ಸ್ಪೈರ್ ಮಾಡಿದ್ದು ಅಥವಾ ಯಾವ ಮ್ಯೂಸಿಕ್ ಡೈರೆಕ್ಟರ್ ನಿಮ್ಮನ್ನ ತುಂಬಾ ಇನ್ಸ್ಪೈರ್ ಮಾಡಿದ್ದು?
ಹೌದು ಹೌದು. ಲೈಕ್ ಫ್ರಮ್ ಹಾಲಿವುಡ್ ನಾನು ಹೇಳೋದಾದ್ರೆ I follow Hans Zimmer for that orchestration things.
Okay.
ನಮ್ಮ ಇಂಡಿಯಾದಲ್ಲಿ ಒಬ್ರು ಹ್ಯಾನ್ಸ್ ಜಿಮ್ಮರ್ ಇದ್ದಾರೆ, ಇಳಯರಾಜ ಸರ್. ಅವ್ರನ್ನ ನಾವು ಹೆಂಗ್ ಮರೆಯೋಕ್ಕಾಗುತ್ತೆ? ಅವ್ರಿಂದ ತುಂಬಾ ಕಲಿಯೋದಿದೆ.
ಹೌದು.
ಅದ್ ಬಿಟ್ರೆ ಈಗ ರವಿ ಬಸ್ರೂರ್ ಸರ್ ಇರ್ಬೋದು, ಅಜನೀಶ್ ಅವ್ರು ಇರ್ಬೋದು, ಮತ್ತೆ ತೇಜಸ್ ಸರ್ ಇರ್ಬೋದು, ಎಲ್ಲರ ಹತ್ರ ಕಲಿಯಕ್ಕೆ ತುಂಬಾ ಇದೆ. ಅದ್ರ ಜೊತೆನೇ ನಮ್ದೇ ಆದಂತ ಏನ್ ವೆರೈಟಿ ನಾವು ತರ್ಬೋದು, ನಾವು ಕೊಡ್ಬೋದು, ನಮ್ಮ ಕಡೆಯಿಂದ ನಾವೇನ್ ಕಾಂಟ್ರಿಬ್ಯೂಟ್ ಮಾಡ್ಬೋದು ಇಂಡಸ್ಟ್ರಿಗೆ.
ಎಸ್.
ಲೈಕ್ ಇರೋ ದೊಡ್ಡ ತಿಮಿಂಗಳಗಳ ಜೊತೆ ನಾವೇ ಒಂದ್ ಸಣ್ಣ ಮೀನಾಗ ಆಚೆ ಧುಮುಕ್ಬೋದು ಅಂತ ನಾವು ಪ್ರಯತ್ನ ಮಾಡ್ಬೋದು.
ಧುಮುಕ್ಬೋದು ಅನ್ನೋದಕ್ಕಿಂತ ಅವ್ರ ಜೊತೆ ಈಜೋದಕ್ಕೆ ಅವಕಾಶ ಸಿಕ್ಕಿದೆಯಲ್ಲ
ಈ ಜೊತೆಗೆ ಹೌದು. ಆಗ್ಲಿ.
ಅಲ್ವಾ?
Yeah.
So thank you so much. ಇಡೀ ಟೀಮ್ ಜೊತೆ ಮಾತಾಡಿ ನನಗೂ ತುಂಬಾನೇ ಖುಷಿ ಆಯಿತು.
Thank you madam.
ಹ್ಮ್
ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನೀವೆಲ್ಲ ಹೇಳುವಾಗ ತುಂಬಾ ವಿಚಾರಗಳಿದೆ ಸಿನಿಮಾ ಬಗ್ಗೆ ಮಾತನಾಡೋದಕ್ಕೆ.
ಹ್ಮ್ ಹೌದು.
ಹೌದು.
ಸೊ ಸಿನಿಮಾ ದೊಡ್ಡ ಸಕ್ಸಸ್ ಆಗಲಿ, ಮತ್ತೆ Success ಮೀಟಿಗೆ ಸಿಗೋ ಥರ ಆಗಲಿ.
Thank you so much. Sure, definitely.
So thank you so much and all the very best ಇಬ್ಬರಿಗೂ ಕೂಡ.
Thank you so much, thank you so much.
ಹಾಂ madam.
ಅಸ್ ನೋಡಿದ್ರಲ್ಲ, ಗನ್ಸ್ ಅಂಡ್ ರೋಸಸ್ ಸಿನಿಮಾ ಬಗ್ಗೆ ನಾವು ಸಿನಿಮಾ ಟೀಮ್ ಜೊತೆ ಮಾತನಾಡ್ತಾ ಇದ್ವಿ. ಆ್ಯಂಡ್ ನಿಜವಾಗ್ಲೂ ಇಡೀ ಟೀಮ್ ಮಾತನಾಡುವಾಗ ಅನ್ಸುತ್ತೆ ಡೆಫಿನೆಟ್ ಆಗಿ ಸಿನಿಮಾ ನೋಡ್ಬೇಕಪ್ಪ ಅಂತ. ನೀವೇನಾದ್ರೂ ಇನ್ನೂ ಟ್ರೈಲರ್ನ ನೋಡಿಲ್ಲ ಅಂದ್ರೆ ಒಂದ್ಸರಿ ಟ್ರೈಲರ್ನ ನೋಡಿ, ಡೆಫಿನೆಟ್ ಆಗಿ ನಿಮಗೂ ಅನ್ಸುತ್ತೆ ಎಸ್ ಈ ಸಿನಿಮಾ ನೋಡಬೇಕು ಅಂತ. ಹೇಗೂ 2025 ಹೊಸ ವರ್ಷ ಬರ್ಮಾಡ್ಕೊಳ್ತಾ ಇದೀವಿ, ಹೊಸ ಸಿನಿಮಾ ಜೊತೆಗೆ ನಾವು ಇಡೀ ಇಂಡಸ್ಟ್ರಿ ಬೆಳೀಲಿ, ಹಾಗೆ ಮತ್ತಷ್ಟು ಹೊಳಪನ್ನ ತರಲಿ ಇಂಡಸ್ಟ್ರಿಲಿ ಅಂತ ಹೇಳ್ತಾ, ಆ್ಯಂಡ್ ನಾವು ಕನ್ನಡದವರಾಗಿ ಮೊದಲನೇದಾಗಿ ನಾವು ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಲ್ಲೇ ನೋಡಬೇಕು. ಅದ್ರ ಜೊತೆಗೆ ಇದು ಕನ್ನಡದ ಜೊತೆಗೆ ಬೇರೆ ಬೇರೆ ಭಾಷೆಯಲ್ಲೂ ರಿಲೀಸ್ ಆಗ್ತಾ ಇದೆ. ನಾವು ಥಿಯೇಟ್ರಿಗೆ ಹೋಗಿ ನೋಡೋಣ, ಥಿಯೇಟ್ರಿಗೆ ಹೋಗಿ ದುಡ್ಡು ಕೊಟ್ಟು ನೋಡೋದ್ರ ಮುಖಾಂತರ ಇಡೀ ಇಂಡಸ್ಟ್ರಿನ ಉಳಿಸ್ಬೋದು, ಬೆಳೆಸ್ಬೋದು ಅಂತ ಹೇಳ್ತಾ thanks for watching.